ನಮಸ್ಕಾರ ಸ್ನೇಹಿತರೆ, ನಮ್ಮ ಬಾಡೂಟ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಮೈಸೂರಿನಲ್ಲಿರೋ ಚಿಕ್ಕ ಮಾರ್ಕೆಟ್ ಮಂಡಿ ಮೊಹಲ್ಲಾ ಮಾರ್ಕೆಟ್ಗೆ ಹೋಗ್ತಾಯಿದ್ವಿ. ಜೊತೆಗೆ ಲಾಸ್ಟ್ ವಿಡಿಯೋದಲ್ಲಿ ಬೋಟಿ ಬಜಾರ್ದು ಜಾಸ್ತಿ ಟೈಮ್ ತೋರಿಸಿಲ್ಲ ಅಂತ ಕೆಲವರು ಕಮೆಂಟ್ ಮಾಡ್ತಾಯಿದ್ರು ಮತ್ತು ಸಲಹೆಗಳನ್ನ ಕೊಡ್ತಾಯಿದ್ರು. ಅದರಿಂದ ಪೂರ್ತಿ ಈಗ ಚಿಕ್ಕ ಮಾರ್ಕೆಟು ಮತ್ತು ಬೋಟಿ ಬಜಾರ್ದು ಎರಡು ವೀಡಿಯೋನು ಸಂಪೂರ್ಣವಾಗಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ಮಂಡಿ ಮೊಹಲ್ಲಾ ಸೊಪ್ಪಿನಕೇರಿ ಕಡೆ ಹೋಗ್ತಾಯಿದ್ದೀವಿ. ಸೊಪ್ಪಿನಕೇರಿ ರೋಡ್ ಇದು ಮಂಡಿ ಮೊಹಲ್ಲಾ. ಹಾಗೆ ಮುಂದೆ ಇದೇ ರೋಡಲ್ಲಿ ಹೋಗ್ತಾ ಹನುಮಂತು ಹೋಟೆಲ್ ಇದೇ ರೋಡಲ್ಲಿ ಸಿಗೋದು. ಹೋಟೆಲ್ ಹನುಮಂತು ಮೈಸೂರಿಗೆ ತುಂಬ ಫೇಮಸ್ ಆಗಿರೋ ಈ ಹನುಮಂತು ಹೋಟ್ಲು ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಇದೇ ರೋಡಲ್ಲಿ ಸಿಗುತ್ತೆ ಅದು. ನೋಡಿ, ದೊಡ್ಡದಾಗಿ ಬೋರ್ಡೇ ಇದೆ, ಯಾರೇ ಬಂದರೂ ಗೊತ್ತಾಗುತ್ತೆ ಇದೆ ಹನುಮಂತು ಹೋಟೆಲ್ ಅಂತ. ಇಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋದ್ರೇ ಚಿಕ್ಕ ಮಾರ್ಕೆಟ್, ಮೈಸೂರಿನ ಮಂಡಿ ಮೊಹಲ್ಲಾ ಮಾರ್ಕೆಟ್ ಸಿಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಮಾರ್ಕೆಟ್ನ ಮುಖ್ಯ ದ್ವಾರ. ನೋಡಿ, ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಮಾರ್ಕೆಟ್ನ ಮುಂಭಾಗದಲ್ಲಿ ಸುತ್ತಮುತ್ತ ಅಂಗಡಿಗಳಿವೆ ನೋಡಿ. ನೋಡಿ, ಎಷ್ಟೊಂದು ಅಂಗಡಿಗಳಿವೆ. ಹೀಗೆ ಬಲಗಡೆ ಭಾಗದಲ್ಲಿ ಹೋದರೆ ಫಿಲೋಮಿನಾ ಚರ್ಚ್ ಇದೆಯಲ್ಲ, ಆ ರೋಡ್ಗೆ ಹೋಗುತ್ತೆ. ಸ್ಟ್ರೈಟ್ ಒಂದೇ ರೋಡು. ಬನ್ನಿ, ಮಾರ್ಕೆಟ್ ಒಳಗಡೆ ಹೋಗೋಣ ಈಗ. ನೋಡಿ, ಇಲ್ಲಿ ದಿನಸಿ ಅಂಗಡಿ ಇದೆ. ಎದುರುಗಡೆನೂ ದಿನಸಿ ಅಂಗಡಿ ಇದೆ, ಅದು ಆದರೆ ಬಾಲ್ ಹಾಕಿದೆ ಅದು. ಇಲ್ಲಿ ಎಡಗಡೆ ಸೈಡೆಲ್ಲ ದಿನಸಿ ಅಂಗಡಿಗಳು ಒಂದು ಲೈನಲ್ಲಿದೆ. ಮಧ್ಯದಲ್ಲಿ ತರಕಾರಿಗಳೆಲ್ಲ ಇಟ್ಕೊಂಡು ಮಾರ್ತಾಯಿದ್ದಾರೆ. ಅಲ್ಲಿ ನೋಡಿ, ಒಬ್ಬರು ಮುಂದ್ಗಡೆ ಮೊಳಕೆ ಕಾಳುಗಳೆಲ್ಲ ಇಟ್ಕೊಂಡು ಮಾರ್ತಾಯಿದ್ದಾರೆ. ಇಲ್ಲೆಲ್ಲ ಈ ಲೈನಲ್ಲೆಲ್ಲ ಪೂಜೆ ಸಾಮಾನುಗಳು, ಪೂಜೆ ಐಟಮ್ಗಳನ್ನೆಲ್ಲ ಇಟ್ಕೊಂಡು ಮಾರ್ತಾಯಿದ್ದಾರೆ. ನೋಡಿ ಇವೆಲ್ಲ. ನೋಡಿ, ಈ ಸೈಡೆಲ್ಲ ಸ್ವಲ್ಪ ಖಾಲಿ ಇದೆ, ಎಲ್ಲ ಗೋಡೌನ್ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಕೆಲವರು ಖಾಲಿನೂ ಮಾಡಿರ್ಬೋದು. ಮೊದಲೆಲ್ಲ ಅಂಗಡಿಗಳಿತ್ತು ಅಲ್ಲಿ. ನೋಡಿ, ಇಲ್ಲಿ ತರಕಾರಿ ಮತ್ತು ಸೊಪ್ಪನ್ನು ಇಟ್ಕೊಂಡಿದ್ದಾರೆ. ಮುಂದೆ ಒಂದು ಸೊಪ್ಪು ಅಂಗಡಿ ಇದೆ. ಇಲ್ಲಿ ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ ಎಲ್ಲ ಇಟ್ಟಿದ್ದಾರೆ.
ನೋಡಿ, ಈ ಹುಡುಗ ತಿಲಕ್ ನಗರದವರಂತೆ. ನೋಡಿ, ಅವರು ಕೂಡ ಅಲ್ಲಿದ್ದಾರಲ್ಲ, ಅವರು ಮಟನ್ನು ಬೋಟಿ ಎಲ್ಲ ಅಲ್ಲಿ ಸಿಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ ಅವರು. ಹಾಗೆ ಮುಂದೆ ಬಂದರೆ ಇಲ್ಲಿ ಕೆಳಗಡೆ ತಾರ್ಪಲೆಲ್ಲ ಹಾಸ್ಕೊಂಡು ಎಲ್ಲ ಥರ ಸೊಪ್ಪುಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ಬನ್ನಿ, ಹಾಗೆ ಮುಂದೆ ಇನ್ನೇನಿದೆ ನೋಡೋಣ. ಹಿಂಗೆ ಸ್ಟ್ರೈಟ್ ಹೋದರೆ ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದರೊಳಗಡೆ ಹೋದರೆ ಅಲ್ಲೇ ಮಟನ್ ಮಾರ್ಕೆಟು, ಅಲ್ಲೇ ಬೋಟಿ ಎಲ್ಲ ಸಿಗೋದು. ನೋಡಿ, ಅಲ್ಲಿ ಖಾಲಿ ಜಾಗಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಮೊದಲೆಲ್ಲ ಇಲ್ಲೇ ಮುಂದೆ ಮೀನು, ಸೀಗಡಿ, ನಳ್ಳಿ ಅವೆಲ್ಲ ಮಾರ್ತಾಯಿದ್ರು. ಹಳ್ಳಿಯಿಂದ ಎಲ್ಲ ತೊಗೊಂಡು ಇಲ್ಲೇ ಇಟ್ಕೊಂಡು ಮಾರ್ತಾಯಿದ್ರು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಇಲ್ಲೆಲ್ಲ ಇಟ್ಕೊಳ್ತಿದ್ರು ಮೊದಲು. ಈಗ ಅದಕ್ಕೆ ಆದ ಒಂದು ಸಪ್ರೇಟಾಗಿ ಕೊಠಡಿ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಇಟ್ಕೊಂಡಿದ್ದಾರೆ ಈಗೆಲ್ಲ. ಬನ್ನಿ, ಹಾಗೆ ಮುಂದೆ ಹೋಗೋಣ. ನೋಡಿ, ಇಲ್ಲೊಂದು ಬೆಕ್ಕು ಎಷ್ಟು ಆರಾಮಾಗಿ ಮಲಗಿದೆ. ಚೆನ್ನಾಗಿ ಮಾಂಸ ಎಲ್ಲ ತಿಂದು ಒಳ್ಳೆ ಹುಲಿ ಮರಿ ಥರ ಆಗಿದೆ. ನಾವು ಬೆಳಗಿನ ಜಾವನೇ ಬಂದಿರೋದ್ರಿಂದ ಸ್ವಲ್ಪ ಜನನೂ ಕಡಿಮೆ ಇದ್ದಾರೆ, ಮತ್ತು ಅಂಗಡಿಗಳು ಜಾಸ್ತಿ ತೆಗ್ದಿಲ್ಲ. ಹಾಗೆ ಮುಂದೆ ಹೋಗೋಣ. ಈ ಕಡೆ ಸೈಡ್ ಒಬ್ಬರು ಸೊಪ್ಪು ಇಟ್ಕೊಂಡಿದ್ದಾರೆ ನೋಡಿ. ಈ ಎಡಗಡೆ ಭಾಗದಲ್ಲೆಲ್ಲ ಜಾಸ್ತಿ ತರಕಾರಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಬಲಗಡೆ ಸೈಡು ದಿನಸಿ ಅಂಗಡಿಗಳಿವೆ. ಇಲ್ಲಿ ಒಬ್ಬರು ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ. ಅವ್ರ ಹೆಸರು ಮೊಹಮ್ಮದ್ ಶರೀಫ್ ಅಂತಂತೆ. ಅವರು ಕೂಡ ಕೈಸೆಟ್ ಅನ್ನೋ ಚಾನಲಲ್ಲಿ ಮೆಂಬರ್ ಆಗಿದ್ದಾರಂತೆ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಹಮ್ಮದ್ ಶರೀಫ್ ಅಂತ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
30 ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಲ್ಲೇ ಮಾಡ್ತಿದ್ದೀರಾ?
ನಮ್ಮದು ಕೈಸೆಟ್ ಚಾನಲ್ ಅಂತ ಇದೆ ಮೈಸೂರಲ್ಲಿ
ಹಾಂ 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 ಹಾಂ. ಏನಕ್ಕೆ ಸಂಬಂಧಪಟ್ಟಿದೆ ಸರ್ ಅದು?
ನ್ಯೂಸು.
ನ್ಯೂಸ್ದು. ಮೈಸೂರಿನ ಕೈಸೆಟ್ ಅನ್ನೋ ನ್ಯೂಸ್ ಚಾನಲಲ್ಲಿ ಇವರು ಮೆಂಬರ್ ಕೂಡ ಆಗಿದ್ದಾರಂತೆ. ನೋಡಿ, ಈ ಲೈನಲ್ಲೆಲ್ಲ ಬರೀ ತರಕಾರಿ ಅಂಗಡಿ ಇದೆ ಮಧ್ಯದಲ್ಲೆಲ್ಲ. ಬನ್ನಿ, ಹಾಗೆ ಮೀನು ಮಾರಾಟ ಕೇಂದ್ರಕ್ಕೆ ಹೋಗೋಣ. ಸಪ್ರೇಟಾಗಿ ಮೀನಿಗೆ ಅಂತಲೇ ಮಾಡಿರೋ ಕೊಠಡಿ ಇದು, ಮಹಾನಗರ ಪಾಲಿಕೆಯವರು ನಿರ್ಮಿಸಿಕೊಟ್ಟಿರೋದು. ಬನ್ನಿ, ಅಲ್ಲಿರೋರನ್ನ ಮಾತಾಡ್ಸೋಣ. ಬರೀ ಫಿಶ್ ಮಾತ್ರ ಇಲ್ಲಿ, ಫಿಶ್ ಮಾತ್ರ ಇಲ್ಲಿ, ಆ ಕಡೆ ಮಟನ್ ಎಲ್ಲ. ಏನು ನಿಮ್ಮ ಹೆಸರಣ್ಣ?
ಎಲ್ಲಿದಮ್ಮ ಇದು ಹಳ್ಳಿ? ನೀವು ಎಲ್ಲಿಯವರು? ಎಷ್ಟು ನಳ್ಳಿ?
200 ರೂಪಾಯಿ.
ಎಷ್ಟು ಕೆಜಿ ಲೆಕ್ಕನಾ?
ಇಲ್ಲ, ಡಜನ್ ಲೆಕ್ಕ.
ಹಾಂ, ಒಂದು ಡಜನ್ ನಳ್ಳಿಗೆ 200 ರೂಪಾಯಿ ಅಂತೆ. ಬನ್ನಿ, ಹಾಗೆ ಈಗ ಚಿಕ್ಕ ಮಾರ್ಕೆಟಲ್ಲಿರೋ ಮಟನ್ ಮಾರ್ಕೆಟ್ ಒಳಗಡೆ ಹೋಗೋಣ. ನೋಡಿ, ಇಲ್ಲೊಬ್ಬರು ಕುರಿದು ತಲೆ ಹಿಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಒಳಗಡೆ ಹೋಗಿ ಹೇಗಿದೆ ನೋಡೋಣ. ನೋಡಿ, ಇಲ್ಲಿ ಒಳಗಡೆ ಬಂದರೆ ಎಲ್ಲ ಬರೀ ಮಟನ್ ಸ್ಟಾಲ್ಗಳೇ ಇವೆ. ಇಲ್ಲೆಲ್ಲ ಕುರಿ ಮಾಂಸ, ಕೋಳಿ ಮಾಂಸ ಮತ್ತು ತಲೆಕಾಲು, ಬೋಟಿ ಆ ಥರ ಮಾರ್ತಾರೆ. ನೋಡಿ, ಇಲ್ಲೆಲ್ಲ ಬೋಟಿ ಐಟಮ್ಗಳು ಮಾರ್ತಾಯಿದ್ದಾರೆ. ಆ ಸೈಡೆಲ್ಲ ಇಲ್ಲಿ ನೋಡಿ, ಇಲ್ಲಿ ಬೋಟಿ ಇಟ್ಕೊಂಡಿದ್ದಾರೆ, ಜೊತೆಗೆ ಕುರಿ ಕಾಲು ತಲೆ ಎಲ್ಲ ಇಟ್ಕೊಂಡಿದ್ದಾರೆ. ನೋಡಿ, ಇದು ಬೋಟಿಗೆ ಸಂಬಂಧಪಟ್ಟಿದ್ದು ಇದು. ಇಲ್ಲೂ ಕೂಡ ಅದೇ. ಎಷ್ಟು ಫುಲ್ಲು ಬೋಟಿ?
ಬೋಟಿ ಸೈಜ್ ಮೇಲೆ 250, 250, 300, 350, 400, 500.
ಹಾಂ ಹಾಂ, ಎಲ್ಲ ಐಟಮ್ ಇರ್ತದಾ?
ಐದು ಐಟಮ್ ಬರ್ತದೆ.
ಹಾಂ ಹಾಂ. ನೋಡಿ, ಇವ್ರ ಹೆಸರು ಗುರುಕುಮಾರ್ ಅಂತ. ಎಲ್ಲ ಐಟಮು ಇರುತ್ತೆ. ಬೋಟಿ 5 ಐಟಮ್ ಕೊಡ್ತಾರಂತೆ. ಬೋಟಿ ಸೈಜ್ ಮೇಲೆ ರೇಟು. ಅವರೇ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಹಾಗೆ ಮುಂದೆ ಹೋಗೋಣ.
280 ರೂಪಾಯಿ ಒಂದಕ್ಕೆ. ಈಗ 700 ಗ್ರಾಮ್ ಬರುತ್ತೆ ಅದು. ಆ 700 ಗ್ರಾಮ್ ಬರೋದ್ರಿಂದ ಏನಾಗಿದೆ ನಿಮಗೆ ರೇಟ್ ಜಾಸ್ತಿ ಆಗುತ್ತೆ. ಇದು ಕಟ್ ಮಾಡಿ ತೂಕ ಮಾಡ್ಕೊಂಡ್ರೆ ಮೂಳೆ ಎಲ್ಲ ನೋಡಿ, ವೇಸ್ಟ್ ನೋಡಿ, ಇವೆಲ್ಲ ವೇಸ್ಟೇಜ್ ಮೂಳೆ ಹೋಗುತ್ತೆ.
ತೂಕ ಮಾಡಿದ್ರೆ 900 ಬರ್ತದೆ ಇದು.
ವೇಸ್ಟೇಜ್ ಮೂಳೆ ಹೋಗುತ್ತೆ.
900.
900 ಗ್ರಾಮ್.
ಹಾಂ, ಮೂಳೆ ಎಲ್ಲ ತೆಗ್ದು ಹಂಗೆ ತೂಕ ಮಾಡ್ತಾರೆ 1 ಕೆಜಿ 100 ಬರ್ತದೆ. ನೀವೇನು ತಿಳ್ಕೊತೀರಾ, ಮಿದ್ಲೆ ಬರ್ತಿದೆ ಅನ್ಕೊತೀರಾ? ಮಿದ್ಲೆ ಮೂಳೆ ಅಲ್ಲೇ.
ಅದು 300 ಗ್ರಾಮ್ ಹೋಯ್ತು. 300 ಗ್ರಾಮ್ ತೂಕ ಎಷ್ಟಾಯ್ತು? 300 ರೂಪಾಯಿ ಆಯಿತು.
ಅದೇ ಅದೇ ಅದೇ.
ಇದು ಎಷ್ಟಾಯ್ತು ನಿಮಗೆ? ಅದಷ್ಟೇ ನಿಮಗೆ. ಅದು ರೈಟ್ ಸಿಗುತ್ತೆ ಅನ್ನೋದು ಆಸೆ ಮಾಡ್ತದೆ. ಇದು ಮೂಳೆ ಎಲ್ಲ ಬರುತ್ತೆ ಅದರಲ್ಲಿ, ಅದೇ ಲಾಸ್ ನಿಮಗೆ.
ಅದೇ ಬ್ರೈನ್ ಬೇಕಾದ್ರೆ ಸಪ್ರೇಟ್ ತಗೋಬೋದು.
ಅದು ತಗೊಬರ್ಬೋದಲ್ಲ.
ದಪ್ಪದಲ್ಲೇ ಲಾಸ್ಟ್ ನಿಮಗೆ. ದಪ್ಪದಲ್ಲಿ ತಗೊಂಡ್ರೆ ಇವೇ ಲಾಸ್ಟ್. 1.5 ಕೆಜಿ 2 ಕೆಜಿ ಬರ್ತಿದ್ರಲ್ಲ ನಿಮ್ಗೆ ಅದು. ಇದು ನೀವು ಹಿಂಗೆ ತಗೋಬೇಕು. ಹಿಂಗೆ ತಗೊಂಡ್ರೆ ನಿಮಗೆ
ಚಿಕ್ಕ ಮಾರ್ಕೆಟಿಂದ ಈಗ ಹೊರಗಡೆ ಬಂದಿದ್ದೀವಿ. ಈಗ ಡೌನ್ಗೆ ಹೋಗ್ತಾ ಇದ್ವಿ ಬೋಟಿ ಬಜಾರ್ ರೋಡ್ಗೆ. ನೋಡಿ, ಈ ಲೈನಲ್ಲೆಲ್ಲ ಅಂಗಡಿಗಳೆಲ್ಲ ಇದೆ ನೋಡಿ, ಪಾತ್ರೆ ಅಂಗಡಿಗಳು, ಬಟ್ಟೆ ಅಂಗಡಿಗಳು ಎಲ್ಲ ಇದೆ. ಅಲ್ಲೊಂದು ಹನುಮಂತ್ ಹೋಟೆಲ್ ಅಂತ ಇದೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ ಮುಂದೆ. ಅದು ಹಳೆಯ ಹೋಟೆಲು, ಹಳೆಯದು ಇದೆ. ಇದು ಹಳೆಯ ಹನುಮಂತ್ ಹೋಟೆಲ್ ಅದು. ಹೀಗೆ ಮುಂದೆ ಹೋದರೆ ಅಲ್ಲಿ ಶ್ರೀ ಟ್ಯಾಕೀಸ್ ಅಂತ ಇತ್ತು ಮೊದಲು, ಈಗ ಹೊಡೆದಾಕ್ಬಿಟ್ಟಿದ್ದಾರೆ ಅದನ್ನ.
ನೋಡಿ ಅಲ್ಲಿ ಮೊದಲು ಶ್ರೀ ಟ್ಯಾಕೀಸ್ ಅಂತಲೇ ಫೇಮಸ್ ಇಲ್ಲಿ. ಈ ಜಾಗ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಮೊದಲು ಟ್ಯಾಕೀಸ್ ಇತ್ತು ಇಲ್ಲೆಲ್ಲ. ನೋಡಿ ಅಲ್ಲಿ ಎಷ್ಟೊಂದು ಜನ ನಿಂತಿದ್ದಾರಲ್ಲ, ಅವರೆಲ್ಲ ಕೂಲಿ ಕೆಲಸಕ್ಕೆ ಅಂತ ನಿಂತಿದ್ದಾರೆ. ಬೆಳಿಗ್ಗೆ ಹೊತ್ತು ಗಾರೆ ಕೆಲಸ ಅದು ಇದಕ್ಕೆ ಹೋಗ್ತಾರೆ. ಬನ್ನಿ ಈಗ ಬೋಟಿ ಬಜಾರ್ ಕಡೆಗೆ ಹೋಗೋಣ. ಬೋಟಿ ಬಜಾರ್ ಎಂಟ್ರೆನ್ಸ್ ಇದು ನೋಡಿ. ಸ್ಟ್ರೈಟ್ ಈ ಲೈನೆಲ್ಲ ಹೋದರೆ ಅಲ್ಲಿ ಮೊಟ್ಟೆ ಅಂಗಡಿಗಳು, ಬಾಳೆಕಾಯಿ ಮಂಡಿಗಳು, ಸೇಬು, ದ್ರಾಕ್ಷಿ, ಕಲ್ಲಂಗಡಿ, ಹೊರಂಗೆ ಆ ಥರ ಹಣ್ಣಿನ ಅಂಗಡಿಗಳು ಮುಂದೆ ಇದೆ. ನೋಡಿ ಇದು ಮಟನ್ ಮಾರ್ಕೆಟ್ ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸು. ಅದು ಕ್ಲೀನ್ ಮಾಡಿ ಸರ್. ಅದು
ಏನಿದೆ ಅಣ್ಣ?
ಇದು ಚೀಲ
ಅದು ಹಂಗೆ ಹಾಕ್ತೀನಿ, ಬಿಸಿನೀರಿಗೆ ಹಾಕ್ಬೇಕು.
ಕ್ಲೀನ್ ಮಾಡಿಕೊಡ್
ತಾಲೂಕು 12 ಇರುತ್ತಲ್ಲ.
ಸಾಕು, ಬರ್ತೀವಿ ಮತ್ತೆ. ನಿಮ್ಮ ಹೆಸರು ಸರ್? ಫೈರಾಜ್. ಅದು ರಕ್ತ ಎಷ್ಟು ಕೇಳಬೇಕಲ್ಲ.
ಯಾವ ಊರಿನವ್ರು ತಾವು?
ನಿಮ್ಮ ಹೆಸರು ಅಣ್ಣ?
ನಿಮ್ಮ ಹೆಸರು ದಯಾನಂದ್ ಬಿ.
ದಯಾನಂದ್.
ಯಾವ ಊರಿನವ್ರಣ್ಣ?
ಇಲ್ಲ, ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಣ್ಣ?
ಅಣ್ಣ, ನಾನು 40 ವರ್ಷ, ನನಗೆ 53 ವರ್ಷ ಅಣ್ಣ.
ಹಾಂ ಹಾಂ
8 ವರ್ಷದ ಹುಡುಗ ನನ್ನ ಮಾರ್ಕೆಟ್ ಒಳಗೆ ಬಂದಾಗ ಓದ್ತಾ ಇದ್ದೆ.
ಹಾಂ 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 ಹ್ಞೂ
ಓದ್ಕೊಂಡು ನಮ್ಮ ಫೀಸು ನಾವು ಕಟ್ಕೊಂಡು
ಹ್ಞೂ
ವ್ಯವಹಾರ ಮಾಡ್ಕೊಂಡು ಓದೋವು, ಸ್ಕೂಲ್ಗೆ ಹೋಗೋವು.
ಹ್ಞೂ ಹ್ಞೂ
9ನೇ ಕ್ಲಾಸ್, 9th standard ಓದಿ
ಹ್ಞೂ
ಎಲ್ಲ ಇದೇ ವೃತ್ತಿ. ಏನು
ಇದೇ ಇರುತ್ತೆ. ನಿಮ್ಮ ತಂದೆನೇ ಇದೇನಾ?
ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಾತ ಅವ್ರ ಅತ್ತಿರು ಎಲ್ಲ ಕಾಂದಾನು ಇದೇ ಕೆಲಸ.
ಹಾಂ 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 ಹಾಂ
ಎಲ್ಲ ನಮ್ಮ ತಂದೆಯವರು ಓದಿದ್ದಾರೆ. ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ಎಲ್ಲ ಓದಿದ್ದಾರೆ, ಎಲ್ಲ ತೀರೋದ್ರು ಅವರು.
ಹ್ಞೂ ಹಾಂ ಹಾಂ ಹಾಂ
ಇದೆಲ್ಲ ಯೂಟ್ಯೂಬಲ್ಲಿ ಬಂದಿದ್ದಾರೆ.
ಸರ್ ಏನು ನಿಮ್ಮ ಹೆಸರು? ಹಾಂ,
ಪ್ರದೀಪ್.
180, 220.
ದೇವರಾಜ ಮಟನ್ ಮಾರ್ಕೆಟ್ ಬೋಟಿ ಬಜಾರ್ಗೆ ಬಂದರೆ ಒಳಗಡೆ ಬಂದ್ಬಿಟ್ರಂತೂ ನಿಮಗೆ ಹೊರಗಡೆ ಹೋಗೋ ಅವಶ್ಯಕತೆನೇ ಇರಲ್ಲ, ಎಲ್ಲ ಐಟಮು ಇಲ್ಲೇ ಸಿಗುತ್ತೆ. ಮಟನ್ ಐಟಮ್ಗಳು, ನಾನ್ ವೆಜ್ ಐಟಮ್ಗಳೆಲ್ಲ, ಫಿಶ್ಶು, ಚಿಕನ್ನು, ಮಟನ್ನು, ಬೋಟಿ ಮತ್ತು ನಳ್ಳಿ, ಇನ್ನೂ ವೆರೈಟಿ ಐಟಮ್ಗಳೆಲ್ಲ ಸಿಗುತ್ತೆ. ಒಂದು ಲೈನಲ್ಲೆಲ್ಲ ಬರೀ ಫಿಶ್ದೇ ಇಟ್ಕೊಂಡಿದ್ದಾರೆ ಒಂದು ಕಡೆ ಸಪ್ರೇಟು, ಇನ್ನು ಬೇರೆ ಕಡೆ ಎಲ್ಲ ಮಟನ್ ಇದೆ, ಇನ್ನು ಸಪ್ರೇಟು ಚಿಕನ್ ಐಟಮ್ಗಳು ಸಪ್ರೇಟ್ ಇಟ್ಕೊಂಡಿದ್ದಾರೆ. ಅದೇ ಥರ ಎಲ್ಲ ಬೇರೆ ಬೇರೆ ಕೊಠಡಿಗಳಿವೆ. ಬೋಟಿದೆ ಸಪ್ರೇಟ್ ಇದೆ, ಕುರಿ ತಲೆ ಕಾಲುಗಳನ್ನೇ ಸಪ್ರೇಟ್ ಇಟ್ಕೊಂಡಿರ್ತಾರೆ. ನೋಡಿ ಅಲ್ಲಿ ಫಿಶ್ ಇಟ್ಕೊಂಡಿದ್ದಾರೆ. ಈ ಕಡೆ ಸೈಡೆಲ್ಲ ಬರೀ ಚಿಕನ್ ಅಂಗಡಿಗಳು ಹೊರಗಡೆ, ಇದು ಬೇರೆ ಸಪ್ರೇಟ್ ಲೈನ್ ಇದು. ಅಲ್ಲಿ ಚಿಕನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ತಾಯಿದ್ದಾರೆ. ಹದ್ದುಗಳಿಗೆ ಮಾತ್ರ ಒಳ್ಳೆ ಆಹಾರ, ಒಳ್ಳೆ ನಮ್ಮನ್ನೇ ತಿನ್ಕೊಳ್ಳಂಗೈತೆ ಹದ್ದುಗಳು. ಯಾವ್ದಣ್ಣ ಇದು ಮೀನು? ಪಾಪ್ಲೇಟಾ? ಎಷ್ಟಿದು?
ಸಾರ ಮೀನು 180.
ಈ ದೊಡ್ಡ ದೊಡ್ಡ ನಾನ್ ವೆಜ್ ಹೋಟ್ಲುಗಳವರೆಲ್ಲ ಇಲ್ಲೇ ಬೋಟಿ ಬಜಾರಲ್ಲೇ ತಗೋತಾರೆ. ಅವರು ಮೊದಲೇ ಡೈಲಿ ತಗೊಳ್ಳೋದು ಆರ್ಡ್ರ್ ಮಾಡಿರ್ತಾರೆ, ಎಷ್ಟೆಷ್ಟು ಹೋಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರ್ತದೆ. ಅವ್ರೇನು ಮಾಡ್ತಾರೆ, ಅವ್ರು ಬರೋಕ್ಕೂ ಮುಂಚೆ ಈ ಥರ ರೆಡಿ ಮಾಡಿ ಇಟ್ಟಿರ್ತಾರೆ. ಐಟಮ್ಗಳನ್ನೆಲ್ಲ ಕಟ್ ಮಾಡಿ ಎಲ್ಲ ಅವ್ರಿಗೆ ಅಂತ ಸಪ್ರೇಟಾಗಿ ಇಟ್ಟಿರ್ತಾರೆ. ಈ ವಾರದ ದಿನಗಳಲ್ಲಿ ಮಾತ್ರ ತುಂಬ ಜನ ಇರ್ತಾರೆ ಇಲ್ಲಿ. ಈಗ ಸ್ವಲ್ಪ ಕಡಿಮೆ ಇದ್ದಾರೆ ಜನ. ಆಮೇಲೆ ಬೆಳಗ್ಗೆ ಜಲ್ದಿ ಬಂದಿರೋದ್ರಿಂದ ಜನ ಅಷ್ಟು ಕಾಣಿಸ್ತಾಯಿಲ್ಲ. ನಾವೇ ಸ್ವಲ್ಪ ಜಲ್ದಿ ಬಂದಿದ್ದೀವಿ. ಕೊನೆ ವಿಡಿಯೋದಲ್ಲಿ ನಾವು ನಾಗೇಂದ್ರಣ್ಣ ಅವ್ರ ಅಂಗಡಿ ಬಂದಿದ್ವಿ. ನಾಗೇಂದ್ರಣ್ಣ ಅವರು ಎಲ್ಲೋ ಹೊರಗಡೆ ಹೋಗಿದಾರಂತೆ, ಅವರಿಲ್ಲ, ಯಾರೋ ಬೇರೆಯವರಿದ್ದಾರೆ. ಮಟನ್ ಕೈಮಾಗೆ ಹೇಳಿದ್ದೀವಿ, ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಈಗೆಲ್ಲ ಮಿಷಿನ್ ಬಂದ್ಬಿಟ್ಟಾಯ್ತಲ್ಲ ಬೋಟಿ.
ಅಣ್ಣ, ಹಾಂ, ಐತಲ್ಲ, ಅದು ಐತೆ.
ಕೈಮಾ ಕೈಮಾ ಮಿಷಿನ್ ಜಾಸ್ತಿ ರಶ್ ಇದ್ದಾಗ
ರಶ್ ಇದ್ದಾಗ ಅದೇ ಯೂಸ್ ಮಾಡೋದು. ಹೋಟ್ಲು ಗೀಟ್ಲಿಗೆಲ್ಲ 5 ಕೆಜಿ 3 ಕೆಜಿ ಎಲ್ಲ ಹಾಕ್ಬೇಕಲ್ಲ.
ಅದೇ ಜಾಸ್ತಿ ಇರುತ್ತಲ್ಲ ಅವಾಗ.
ಹಾಂ, ಈಗ ಆರಾಮ ಥರ ಫ್ರೀ ಆಗಿದ್ದೀವ ಅಂದ್ಬಿಟ್ಟು ಕೈಲಿ ಹೊಡಿತಾ ಇದ್ದೀನಿ, ಕಮ್ಮಿ ಆಯ್ತಲ್ಲ ಅಂದ್ಬಿಟ್ಟು.
ಅದೇ ಅದೇ ಗೊತ್ತಾಯ್ತು, ಕಮ್ಮಿ ಆಯ್ತಲ್ಲ ಅಂತ ಅರ್ಧ ಕೆಜಿ
ಇಲ್ಲ ಅಂದರೆ ಹಾಂ 1 ಸೆಕೆಂಡ್ 5 ನಿಮಿಷ ಹಿಂಗೆ ಹಾಕ್ಬಿಟ್ಟು ಅರ್ಧ ಕೆಜಿ 5 ಸೆಕೆಂಡ್ ಆಚೆ ಬಂದ್ಬಿಡ್ತದೆ. ಎಲ್ಲ ಸುಲಭ ಆಗೋಯ್ತೈತಣ್ಣ ಬರ್ತಾ ಬರ್ತಾ.
ಹಾಂ ಹಾಂ ಹಾಂ, ಅದೇ ಅದೇ
ಈಗೆಲ್ಲ ಏನು ಎಲ್ಲಿಂದ ಎಲ್ಲಿಗೆ ಹೋಗಿ ಈ ಜಮೀನು ಉಳ್ಳೋದ್ರಿಂದ
ಅದೇ, ಹೌದು ಹೌದು, ನಿಜ ನಿಜ.
ಯಾಕೆ ಈ ಕೆಲ್ಸಕ್ಕೆ ಬಂದ್ವಿ?
ಎಲ್ಲ ಮಿಷಿನ್ ಬರ್ತಲ್ಲ, ಮನುಷ್ಯನ ಕೆಲಸನೇ ಇಲ್ಲ ಈಗ.
ಎಲ್ಲ ಮಿಷಿನ್, ಎಲ್ಲ ಮಿಷಿನ್.
ಈಗ 10 ಜನ ಮಾಡೋ ಕೆಲಸ ಒಂದು ಮಿಷಿನ್ 10 ನಿಮಿಷ.
ಕಟಿಂಗ್ ಒಂದು ಮಿಷಿನ್ ಮಾಡಿ ಮಾಡ್ಬೋದು. ಮಟನ್ ಕಟಿಂಗ್ ಮಿಷಿನ್ ಬಂದ್ಬಿಟ್ಟಿದೆ ಹೋಟ್ಲುಗಳಲ್ಲಿ, ಸ್ಟಾರ್ ಹೋಟ್ಲುಗಳಲ್ಲೆಲ್ಲ
ಹೌದು ಹೌದು, ಈಗ ಚಿಕನ್ಗೆಲ್ಲ ಕಟ್ ಮಾಡುತ್ತೆ ಮಿಷಿನ್ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮನ್ನು ಮಟನ್ಗೆ ಅಂತ ಇದ್ರು.
ಹೌದು,
ನೈಸಾಗಿ ಚೆನ್ನಾಗಿ ಕಲ್ಲಂಗೆ ಆಗ್ಬಿಟ್ರೆ ಅದು ಸುಮ್ಮನೆ ಮಾಮೂಲಿ ಹಿಂಗೆ ಮರ ಮರ ಕುಯ್ಯೋದಿಲ್ವಣ, ಮರ ಕುಯ್ಯೋ ಬ್ಲೇಡು ಕರೆಕ್ಟಾಗಿ ಒಯ್ತಾ ಇರ್ತದೆ.
ಅದೇ ಸುಮ್ಮನೆ ಹಿಂಗೆ ಹಿಡ್ಕೊಂಡ್ರೆ ಎಲ್ಲ ರೋಲು ಬ್ಲೇಡು. ಹಾಂ ಹಾಂ ಹಾಂ,
ಸಾಕು.
ನೀವು ಎಷ್ಟು ವರ್ಷದಿಂದ ಮಾಡೋದು?
30 ವರ್ಷ.
30 ವರ್ಷದಿಂದ. ಇಲ್ಲೇ ಇಲ್ಲೇ
ಇಲ್ಲ, ನಮ್ಮದು ಅಂಗಡಿ ಈ ಗಾಯತ್ರಿ ಥಿಯೇಟ್ರ್ ಹಿಂಭಾಗ ಒಂದು ಅಂಗಡಿ.
ಗಾಯತ್ರಿ ಥಿಯೇಟರ್ ಹತ್ರ.
ಹಾಂ, ಹಿಂಭಾಗ.
ಇದೇ ನಾನು
ಹಾಂ, ಅಲ್ಲಿ ಒಂದೇ ಒಂದು.
ನಿಮ್ಮದೇ ಸ್ವಂತನಾ?
ಇಲ್ಲ, ನಮ್ಮ ಮಾವರು.
ನಿಮ್ಮ ಮಾವ ಅವರು?
ಒಂದು 700-800 ಜನ ಇದ್ದೀವಿ.
ಹಾಂ ಹಾಂ ಹಾಂ.
ನಾವು ಸ್ವಲ್ಪ ಮೈಸೂರಲ್ಲಿ ಈ ಮಟನ್ ವ್ಯಾಪಾರ ಮಾಡೋದು.
ನಾನ್ ವೆಜ್ ಫೀಲ್ಡ್ ನಿಮ್ಮದೇ ದೊಡ್ಡ ಗ್ರೂಪು ಅಂತ ಆಯ್ತು.
ಭಾಳ ಹಳೇದು, ತಲೆಮಾರಿಂದನೂ ಇಲ್ಲೇ ಬಂದಿರೋದು ನಾವು.
ಹಾಂ ಹಾಂ ಹಾಂ.
ನಾವೇ ಮಾಡ್ತಾ ಬಂದಿರೋದು. ಈಗ ಏನಿಲ್ಲ, ನಾವು ಅವಾಗೆಲ್ಲ ಎಕ್ಸಿಬಿಷನ್ ಥರ ರಾಜರು ಮೈಸೂರು ರಾಜ ಅಂದ್ರಲ್ಲಿ ಪ್ರೈಸ್ ಕೊಡೋರು. ಇಲ್ಲಿ ದೊಡ್ಡ ದೊಡ್ಡ ಮರಿ, ಚರ್ಬಿ ಮರಿ ಕುಯ್ಸಿ ಒಂದೊಂದು ಇಂಚು ಮರಿ, ಒಂದು ಅಳತೆ ಇರೋದು ಸ್ಕೇಲ್ ಇಲ್ವಂಗೆ ಅದು ಚುಚ್ಚಿದಾಗ ಚರ್ಬಿ ಎಲ್ಲಿವರೆಗೆ ನಾಟಿರ್ತದೆ ಅನ್ನೋದು ತುಪ್ಪ ತೊಳ್ಕೊ ಇರೋದು ಆ ಮರೀಲಿ ನೇತಾಕಿರೋ ಅವತ್ತಿನ ಟೈಮಲ್ಲಿ, ಆ ಟೈಮಲ್ಲಿ ಮರಿಗಳು. ಈಗೆಲ್ಲ ನಶಿಸೋದು ಆ ಸಂತತಿ ಮರಿಗಳು ಅವೆರಡಿಗೆ ಏನು ಕೇಳಬೇಡಿ.
ಆಮೇಲೆ ಆ ರುಚಿನೂ ಇಲ್ಲ ಆಯ್ತಾ ಅವಕ್ಕೆ ಮೇವೇ ಅವಾಗ ನ್ಯಾಚುರಲ್ ಆಗಿ ಒಳ್ಳೆ ಮೇವು ತಿಂತವು, ಮಟನು ಹಂಗೆ ಟೇಸ್ಟ್ ಇರ್ತಿತ್ತು.
ಹಾಂ, ಮೇವೇನು ಸಿಗಲ್ಲ ಎಲ್ಲ. ಹಾಂ, ಆಗ ಹಿತ್ತರಳೆ ಸೊಪ್ಪು ಅಂದರೆ ಅವಕ್ಕೆ ಚರ್ಬಿ
ಈಗ ಎಲ್ಲಿ ಎಲ್ಲ ಕೆಮಿಕಲ್ಲು. ಅವಕ್ಕೂ ಒಳ್ಳೆ ಫುಡ್ ಐತಾ?
ಇಲ್ಲ. ಮೈನೆ ಕಟಿಂಗ್ ಇಲ್ವಲ್ಲ ಮರಿಗಳು ಅವಾಗ ಮೊದಲೇ ಫುಡ್ಡಲ್ಲಿ ಏನು ಕೊಟ್ಟಲ್ಲ ಅವಕ್ಕೆ, ಎಲ್ಲ ಚಕ್ಕೆ ಅಂಗಡಿ.
ಹೌದು. 2 ಸೆಕೆಂಡ್ಲಿ ಮುಗೀತು.
ಹ್ಞೂ, ನೋಡಿ ಎಷ್ಟೊತ್ತು
ಇದು ಮಿಷಿನ್ ಮಾಡು, ಇದು ಹ್ಯಾಂಡ್ ಮೇಡು.
ಹೊಡಿತಾ ಇದ್ದೀನಿ, ಬಂದೇ ಬಿಡ್ತಾ ಅರ್ಧ ಕೆಜಿ ಕೈ ಮಾರ ಆಚೆ.
ಸಿದ್ದಪ್ಪ ಪುಟ್ಟಮ್ಮ ಹೋಟ್ಲ್ ಅಂದ್ರೆ ಅಂತ ಫೇಮಸ್ ಅದು. ಆಲ್ಮೋಸ್ಟ್ ಮೈಸೂರಲ್ಲಿ ಕೈಮಾ ಗಳೆಲ್ಲ ಅಲ್ಲೇ ದಿವಂಗತ ಆಗಿದೆ. ಆಮೇಲೆ ಕಾಮತ್ ತಲೆ ಮಾಂಸ ಕಾಲು ಅಂದ್ರೆ ಒಂದು 6 ಗಂಟೆಗೆ ರೆಡಿ. ಅವತ್ತು.
ಮಟನ್ ಕೈಮಾ ರೆಡಿಯಾಗಿದೆ. ಕವರ್ಗೆ ಹಾಕಿದರೆ ನಿಮಗೆ ಆಗಲೇ ಒಂದು ಹೋಟೆಲ್ ತೋರಿಸಿದ್ನಲ್ಲ, ಅವರು ಬಹಳ ವರ್ಷದಿಂದ ಇಲ್ಲೇ ಹೋಟೆಲ್ ಮಾಡ್ಕೊಂಡಿದ್ದು ವ್ಯಾಪಾರ ಮಾಡ್ತಾಯಿದ್ದಾರಂತೆ. ಇಲ್ಲಿ ವ್ಯಾಪಾರಿಗಳೆಲ್ಲ ಬಂದು ಇಲ್ಲೇ ಊಟ ತಿಂಡಿ ಎಲ್ಲ ಮಾಡ್ತಾರೆ. ಇವರು ಕೂಡ ನಾನ್ ವೆಜ್ಜೇ ಮಾಡೋದು. ಇವರು ಅಜ್ಜಿ ಕಾಲದಿಂದನೂ ತುಂಬ ಫೇಮಸ್ ಅಂತೆ ಇವರು. ತಲೆಕಾಲು ಬೋಟಿ ಎಲ್ಲ ತುಂಬ ರುಚಿಯಾಗಿರುತ್ತೆ ಅಂತ ಮಟನ್ ಅಂಗಡಿಯವರು ಹೇಳ್ತಾಯಿದ್ರು.
ಏನು ನಿಮ್ಮ ಹೆಸರು ಅಣ್ಣ? ನಾವು ಇಲ್ಲ ಮೈಸೂರು. ನಿಮ್ಮ ಹೆಸರು?
ಜನಾರ್ದನ್. ಅವಿನಾಶ್.
ಅವಿನಾಶ್.
ತೆಗಿತಾರೆ.
ಮಟನ್ ಚಿಕನ್ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ? ಮಟನ್ ಚಿಕನ್ ಎಲ್ಲ ಸಿಗುತ್ತೆ. ಹ್ಞೂ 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 ಅದೇ ಸರ್.
ತಲೆ ಕೊಟ್ಟಿಲ್ಲ.
ನಮ್ಮ ಸುಂದರ ನಗರಿ ಮೈಸೂರಿನ ಬೋಟಿ ಬಜಾರ್ ಹಾಗೂ ಚಿಕ್ಕ ಮಾರ್ಕೆಟ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸಲಹೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.